ಅದೃಷ್ಟವಂತರು ಅದೃಷ್ಟವಂತರು ಅಂತ ಬಹಳ ಜನರನ್ನ ಕರೀತಾರೆ. ಯಾರು ಅದೃಷ್ಟವಂತರು ಅಂದ್ರ, ಯಾವುದೋ ಒಂದು ಕಾಲಕ್ಕೆ ಲಾಟ್ರಿ ತಗೊಂಡಿದ್ದ ಅಂದ್ರೆ ಆ ಲಾಟ್ರಿ ನಂಬರ್ ಹತ್ತಿ ಅಂದ್ರೆ ಅವ ಅದೃಷ್ಟವಂತ ಅಂತ ಬಹಳ ಜನ ಹೇಳ್ತಾರೆ. ಅವ ಅದೃಷ್ಟವಂತ ಇರ್ಬೋದು, ಇರ್ಲಿಕ್ಕಿಲ್ಲ. ಪೊಲೀಸ್ ಸ್ಟೇಷನ್ ಒಳಗೆ ಬಿದ್ದವ ಬಿಡುಗಡೆಯಾಗಿ ಬಂದಂದ್ರ ಅವಂಗೂ ಅದೃಷ್ಟವಂತರು ಅಂತ ಕರೀತಾರ. ಅವ ಬರ್ತಾನ ಬಿಡ್ತಾನ, ಅದು ಬಹಳ ಮಹತ್ವದ್ದಲ್ಲ. ಲಾಟ್ರಿ ಹತ್ತಿ ಅಂದ್ರ, ಸ್ಟೇಷನ್ನಿಂದ ಬಿಡುಗಡೆ ಆಯ್ತು ಅಂದ್ರ, ಹಾಸ್ಪಿಟಲ್ನಿಂದ ನಾನು ಆರಾಮಾಗಿ ಬಂದೀನಿ ಅಂದ್ರ, ಇನ್ನೇನೇನೋ ವಿಚಾರ ಮಾಡ್ಕೊಂಡು ಅವರಿಗೆಲ್ಲ ಅದೃಷ್ಟವಂತರು ಅಂತಾರ. ಆದ್ರೆ ನಿಜವಾದ ಅದೃಷ್ಟವಂತರು ಯಾರು ಅಂತ ಕೇಳಿದ್ರೆ, ತನ್ನ ಬೆವರನ್ನ ಭೂಮಿಗೆ ಸುರಿಸಿ ಭೂಮಿಯ ಬಣ್ಣವನ್ನ ತನ್ನ ಮೈ ಬಣ್ಣವನ್ನಾಗಿ ಮಾಡಿಕೊಂಡು ತಾಯಿ ತಂದೆಗಳನ್ನ ವೃದ್ಧಾಶ್ರಮಕ್ಕೆ ಅಟ್ಟದೆ ಅವರನ್ನು ಜೋಪಾನ ಮಾಡ್ತೀನಿ ಅನ್ನುವಂಥ ರೈತನ ಮಗ ಏನಿದ್ದಾನಲ್ಲ, ಅವ ನಿಜವಾದ ಅದೃಷ್ಟವಂತ ಅನ್ನೋದನ್ನ ಅವ್ರು ಹೇಳ್ತಾ ಬಂದಿದ್ದಾರೆ. ರೈತರ ಮಕ್ಕಳು ಯಾರೂ ತಾಯಿ ತಂದೆಗಳನ್ನ ವೃದ್ಧಾಶ್ರಮಕ್ಕೆ ಬಿಟ್ಟಿಲ್ಲ, ಅವರು ಬಿಡೋದು ಇಲ್ಲ.